ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ವಿಡಿಯೋ ಪಾಠಕ್ಕೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಭಾಗ ಒಂದರಲ್ಲಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳು, ಇದರಲ್ಲಿ ನಮಗೆ ಆ ಸಮೀಕರಣಗಳನ್ನು ಕೊಟ್ಟಾಗ ಆ ಸಮೀಕರಣಗಳ A one, A two, B one, B two, C one, C ಟೂನ ಬೆಲೆಗಳನ್ನು ತೆಗೆದುಕೊಂಡು ಅನುಪಾತಗಳನ್ನು ಹೋಲಿಕೆ ಮಾಡಿ ನೋಡಿದಾಗ ನಮಗೆ ಅವು ಎಂತಹ ನಕ್ಷೆಯನ್ನು ರಚಿಸ್ಬೋದು, ಅವು ಎಂಥ ರೇಖೆಗಳಾಗಿವೆ ಅಂತಕ್ಕಂಥದ್ದು ಈಗಾಗಲೇ ನಾವು ತಿಳಿದುಕೊಂಡ್ವಿ. ಈಗ ನಾವು ಆ ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆಯನ್ನು ತೆಗೆದುಕೊಂಡು ಸಮಸ್ಯೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲಿಗೆ ನಾವು ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತಕ್ಕಂಥದ್ದು, ಅಂದರೆ ಎರಡು ರೇಖೆಗಳು ಛೇದಿಸಿದಾಗ ಅದಕ್ಕೆ ಪರಿಹಾರ ಕೂಡ ಇರುತ್ತದೆ ಅಂತಕ್ಕಂಥದ್ದು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮಸ್ಯೆಯನ್ನು ಬಿಡಿಸ್ತಾ ಹೋಗೋಣ. ಮೊದಲಿಗೆ ಎರಡು ಎಕ್ಸ್ ಪ್ಲಸ್ ವೈ ಮೈನಸ್ ಆರು ಸಮನಾಗಿದೆ ಸೊನ್ನೆ, ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ನಾಲ್ಕು ಸಮನಾಗಿದೆ ಸೊನ್ನೆ. ಸೊ ಅದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ನಾವು ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕರಣಗಳ A one, A two, B one, B two, C one, C ಟುನ ಬೆಲೆಗಳನ್ನು ಬರೆದುಕೊಂಡು ಕೂಡ ನಾವು ನೋಡ್ಬೋದು ಮೊದಲಿಗೆ ಇದು ಎಂಥ ರೇಖೆ ಆಗಿದ್ದಾವೆ ಅಂತೇಳಿ. ಅನುಪಾತಗಳನ್ನು ಹೋಲಿಕೆ ಮಾಡಿ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಇವುಗಳ ಅನುಪಾತಗಳನ್ನು ನಾವು ಮಾಡೋಣ. ಮೊದಲಿಗೆ ಇಲ್ಲಿ ಎ ಒನ್ನ ಬೆಲೆ ಎಷ್ಟಾಗಿದೆ? ಎ ಒನ್ನ ಬೆಲೆ ಏನಾಗಿದೆ? ಎರಡಾಗಿದೆ. ಎ ಒನ್ನ ಬೆಲೆ ಎರಡಾಗಿದೆ. ಮತ್ತು ಬಿ ಒನ್ನ ಬೆಲೆ ಮೈನಸ್ ಆರಾಗಿದೆ. ಸಿ ಒನ್ನ ಬೆಲೆ ಸ್ಥಿರಪದ ಮೈನಸ್ ಆರಾಗಿದೆ. ಹಾಗೆ ಎರಡನೇ ಸಮೀಕರಣದಲ್ಲಿ ಆ ಎ ಟುನ ಬೆಲೆ ಏನಾಗಿದೆ? ನಾಲ್ಕು. ಬಿ ಟುನ ಬೆಲೆ ಏನಾಗಿದೆ ನಮಗೆ? ಮೈನಸ್ ಎರಡು. ಸಿ ಟುನ ಬೆಲೆ ಮೈನಸ್ ನಾಲ್ಕಾಗಿದೆ. ಅದನ್ನು ತೆಗೆದುಕೊಂಡು ನಾವೀಗ ಅನುಪಾತಗಳನ್ನು ಹೋಲಿಕೆ ಮಾಡಿ ನೋಡೋಣ ಅಂತ. ಮೊದಲಿಗೆ ಕೊಟ್ಟಿರ್ತಕ್ಕಂಥ ಸಮೀಕರಣಗಳು ಬರೆದುಕೊಂಡ್ವಿ. ಈಗ ಎ ಒನ್ ಬೈ ಎ ಟೂನ ಬೆಲೆಗಳನ್ನು ತೆಗೆದುಕೊಂಡಾಗ ಇವುಗಳ ಅನುಪಾತಗಳನ್ನು ನೋಡಿದಾಗ ಎ ಒನ್ನ ಬೆಲೆ ಎರಡು, ಎ ಟೂನ ಬೆಲೆ ನಾಲ್ಕು, ಛೇದಿಸಿದಾಗ ನಮಗೆ ಇಲ್ಲಿ ಮೈನಸ್ ಒನ್ ಬೈ ಟೂ ಅಂತಕ್ಕಂಥ ಸಾರಿ ಒನ್ ಬೈ ಟೂ ಅಂತಕ್ಕಂಥದ್ದು ಬಂತು. ಅದೇ ರೀತಿ ನಾವು B one by B two ಮಾಡೋಣ. ಬಿ ಒನ್ ಬೈ ಬಿ ಟೂನ ಬೆಲೆಗಳು ಮಾಡಿದಾಗ ಇದು ನಮಗೆ ಬಿ ಒನ್ನ ಬೆಲೆ ಒಂದು, ಬಿ ಟೂನ ಬೆಲೆ ಮೈನಸ್ ಎರಡು. ಸೊ ಇವೆರಡರ ನೋಡಿದಾಗ ಮೈನಸ್ ಒನ್ ಬೈ ಟು ಅಂದರೆ ಇಲ್ಲಿ ಎ ಒನ್ ಬೈ ಎ ಟೂನ ಬೆಲೆ ಒನ್ ಬೈ ಟು ಬಂತು, ಬಿ ಒನ್ ಬೈ ಬಿ ಟೂನ ಬೆಲೆ ಮೈನಸ್ ಒನ್ ಬೈ ಟು. ಅಂದರೆ ಇವೆರಡುಗಳು ಪರಸ್ಪರ ಸಮನಾಗಿಲ್ಲ. A one by A two is not equal to B one by B two. ಹಾಗಿದ್ರೆ ಈ ರೇಖಾತ್ಮಕ ಸಮಿ ಛೇದಿಸ್ತವೆ, ಇವುಗಳಿಗೆ ಅನನ್ಯವಾಗಿರ್ತಕ್ಕಂಥ ಪರಿಹಾರಗಳು ಇದಾವೆ ಅಂತಕ್ಕಂಥದ್ದು ನಾವು ತಿಳಿದುಕೊಂಡು ಮತ್ತೆ ಸಮೀಕರಣಗಳನ್ನು ಬರ್ಕೋಬೇಕು. ಒಂದೊಂದು ಸಮೀಕರಣವನ್ನು ತೆಗೆದುಕೊಂಡು ವಾಯ್ ಸಮನಾಗಿದೆ ಎನ್ನುವ ರೂಪದಲ್ಲಿ y is equal to M X plus C ರೂಪದಲ್ಲಿ ಏನಿದೆ ನಾವು ಬರಿಬೇಕು. ಏಕೆಂದರೆ ಇದು ಸರಳ ರೇಖೆಯಾಗಿರ್ತಕ್ಕಂಥ ರೇಖೆ ಆಗಿರೋದ್ರಿಂದ ನಾವು ಏನು ಮಾಡಬೇಕು, ವಾಯ್ ಸಮನಾಗಿದೆ ಎಮ್ ಎಕ್ಸ್ ಪ್ಲಸ್ ಸಿ ರೂಪದಲ್ಲಿ ಈ ಸಮೀಕರಣಗಳನ್ನು ಬಿಡಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ವಾಯ್ ಸಮನಾಗಿದೆ ಆರು ಮೈನಸ್ ಎರಡು ಎಕ್ಸ್ ಅಂತಕ್ಕಂಥದ್ದು. ಒಂದನೇ ಸಮೀಕರಣವನ್ನು ತೆಗೆದುಕೊಂಡಾಗ ನಾವು ಒಂದನೇ ಸಮೀಕರಣವನ್ನು ಬಿಡಿಸಿದ್ದೇ ಆದರೆ ನಮಗೇನು ಬರುತ್ತೆ, ವಾಯ್ is equal to ಆರು ಮೈನಸ್ ಎರಡು ಎಕ್ಸ್. ಇದಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಬೆಲೆಗಳನ್ನು ತೆಗೆದುಕೊಂಡು ಬಿಡಿಸಿ ನಾವು ನಕ್ಷೆಯಲ್ಲಿ ನಾವು ಹಾಕಬಹುದು. ಸೊ ಹಾಗಾಗಿ ಇಲ್ಲಿ ನಾನು ಮೂರು ಬೆಲೆಗಳನ್ನು ತೆಗೆದುಕೊಂಡಿದ್ದೀನಿ. ಎಕ್ಸ್ನ ಬೆಲೆ ಸೊನ್ನೆ ಆದಾಗ ಎಕ್ಸ್ನ ಬೆಲೆ ಒಂದಾದಾಗ, ಎಕ್ಸ್ನ ಬೆಲೆ ಎರಡಾದಾಗ. ಸೊ ಒಂದಾದಾಗ ಬೆಲೆಗಳು ಏನಾಗ್ತವೆ ಅಂತಕ್ಕಂಥ ಅಳವಡಿಸಿ ನೋಡಿದಾಗ ವೈ is equal to ಆರು ಮೈನಸ್ ಎರಡು ಎಕ್ಸ್ ಇದೆ. ಸೊನ್ನೆ ಆದಾಗ ಎರಡು ಇಂಟು ಸೊನ್ನೆ ಅಂದಾಗ ಆರರಲ್ಲಿ ಸೊನ್ನೆ ಹೋದಾಗ ಆರು ಬರುತ್ತೆ. ಒಂದಾದಾಗ ಆರು ಮೈನಸ್ ಎರಡು ಎಕ್ಸ್ ಅಂದರೆ ಎರಡು ಒಂದಲೇ ಎರಡು, ಆರರಲ್ಲಿ ಎರಡು ಹೋದರೆ ನಾಲ್ಕು, ಹಾಗೆ ಎರಡು ಬಂದಾಗ ಬೆಲೆ ಎರಡು ಬರ್ತದೆ. ಸೊ ಇದನ್ನು ಒಂದು ನಾವು ಬೆಲೆ ಎರಡು. ಹೀಗೆ ನಾವು ಒಂದು ಸಮೀಕರಣವನ್ನು ತೆಗೆದುಕೊಂಡು ಬಿಡಿಸಿದ್ವಿ. ಮೊದಲ ಸಮೀಕರಣ ಏನಾಗಿದೆ ಆ ಸಮೀಕರಣವನ್ನು ತೆಗೆದುಕೊಂಡು ಬಿಡಿಸಿವಿ. ಈಗ ಇನ್ನೊಂದು ಸಮೀಕರಣ, ಎರಡನೇ ಸಮೀಕರಣ ಏನಿದೆ, ಈ ಎರಡನೇ ಸಮೀಕರಣವನ್ನು ತೆಗೆದುಕೊಂಡು ಇದನ್ನು ಕೂಡ ವೈ ಸಮನಾಗಿದೆ ಎಮ್ ಎಕ್ಸ್ ಪ್ಲಸ್ ಸಿ ರೂಪದಲ್ಲಿ ಬರೆದುಕೊಂಡು ಅದಕ್ಕೂ ಕೂಡ ಮೂರು ಬೆಲೆ ಅಥವಾ ನಾಲ್ಕು ಬೆಲೆಗಳನ್ನು ತೆಗೆದುಕೊಂಡು ನಾವು ನಕ್ಷೆಯನ್ನು ಪ್ರತಿನಿಧಿಸಬಹುದು. ಸೊ ಮೊದಲಿಗೆ ಎರಡನೇ ಸಮೀಕರಣವನ್ನು ಬರಿತಾ ಇದ್ದೀನಿ ನಾನು. ಏನಿದೆ, ನಾಲ್ಕು ಎಕ್ಸ್ ಮೈನಸ್ ಎರಡು ವಾಯ್, ನಾಲ್ಕು ಎಕ್ಸ್ ಮೈನಸ್ ಎರಡು ವಾಯ್ ಮೈನಸ್ ನಾಲ್ಕು ಸಮನಾಗಿದೆ ಸೊನ್ನೆ. ಸೊ ಇಲ್ಲಿ ನಮಗೆ ವಾಯ್ ರೂಪದಲ್ಲಿ ಬರಿಬೇಕಾಗಿದೆ. ಸೊ ವಾಯ್ ರೂಪದಲ್ಲಿ ಬರಿಬೇಕಾದಾಗ ವಾಯ್ ಸಮನಾಗಿದೆ ನಾವು ಎಮ್ ಎಕ್ಸ್ ಪ್ಲಸ್ ಸಿ ರೂಪದಲ್ಲಿ ಬರಿಬೇಕಂದ್ರೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ಕೊಳ್ಬೇಕು. ಇಲ್ಲಿ ಮೊದಲಿಗೆ ನಮಗೇನಾಗಿದೆ, ಮೈನಸ್ ಟು ವಾಯ್ ಅಂತೂ ಬರ್ಕೋಬೋದು. ಮೈನಸ್ ಟು ವಾಯ್ ಸಮನಾಗಿದೆ ಮೈನಸ್ ನಾಲ್ಕು ಬಲಭಾಗಕ್ಕೆ ಬಂದಾಗ ಪ್ಲಸ್ ನಾಲ್ಕು, ಪ್ಲಸ್ ನಾಲ್ಕು ಎಡದಿಂದ ಬಲಕ್ಕೆ ಬಂದಾಗ ಮೈನಸ್. ಸೊ ಮೈನಸ್ ಇದೆ, ಹಾಗಾಗಿ ಮೈನಸ್ನಿಂದ ಈ ಸಮೀಕರಣವನ್ನು ಗುಣಿಸಿದ್ದೇ ಆದರೆ ಆಗ ನಮಗೆ ಏನಾಗುತ್ತೆ, ಈಗ ನೋಡ್ಬೋದು ನೀವು, ಮೈನಸ್ ಎರಡು ವಾಯ್ is equal to ನಾಲ್ಕು ಮೈನಸ್ ನಾಲ್ಕು ಎಕ್ಸ್. ಮೈನಸ್ಸಿಂದ ಗುಣಿಸಿದಾಗ ನಮಗೇನಾಗುತ್ತೆ, ಆಗ ಚಿಹ್ನೆಗಳು ಬದಲಾವಣೆ ಆಗ್ತದೆ. ಮೈನಸ್ ಇದು ಪ್ಲಸ್ ಆಗುತ್ತೆ, ಪ್ಲಸ್ ಇದ್ದು ಮೈನಸ್ ಆಗ್ತದೆ. ಹಾಗಾಗಿ ವೈ ಸಮನಾಗಿದೆ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಭಾಗಿಲೆ ಎರಡು, ಅಥವಾ ಇದರಲ್ಲಿ ಸಾಮಾನ್ಯವನ್ನು ತೆಗೆದುಕೊಂಡು ಕೂಡ ನೀವು ಮುಂದುವರಿಸಬಹುದು. ಸೊ ನೋಡಿ, ಈಗ ನಾನಿಲ್ಲಿ ಇಲ್ಲಿ ಸಾಮಾನ್ಯ ಎರಡನ್ನು ತೆಗೆದೀವಿ. ಎರಡು ಸಾಮಾನ್ಯ ತೆಗೆದಾಗ ಉಳಿದಿರ್ತಕ್ಕಂಥದ್ದು ಎರಡು ಎಕ್ಸ್ ಮೈನಸ್ ಎರಡು. ಸೊ ನಾಲ್ಕು ಎಕ್ಸ್ನಲ್ಲಿ ಎರಡು ಎಕ್ಸ್ ಎರಡು ಸಾಮಾನ್ಯ ತೆಗೆದಾಗ ಎರಡು ಎಕ್ಸ್ ಮೈನಸ್ ಎರಡು ಡಿವೈಡೆಡ್ ಬೈ ಎರಡು. ಈಗ ಸಾಮಾನ್ಯ ಎರಡೆರಡು ತೆಗೆದಾಗ ನಮಗೆ ಉಳಿದಿರ್ತಕ್ಕಂಥದ್ದು ಎರಡು ಎಕ್ಸ್ ಮೈನಸ್ ಎರಡು ಅಂತಕ್ಕಂಥದ್ದು. ಈ ಎರಡು ಎಕ್ಸ್ ಮೈನಸ್ ಎರಡು ಅಂತಕ್ಕಂಥದ್ದು ತೆಗೆದುಕೊಂಡು ಈಗ ವೈ ಸಮನಾಗಿದೆ ಎರಡು ಎಕ್ಸ್ ಮೈನಸ್ ಎರಡರಲ್ಲಿ ನಾವು ಕೆಲವೊಂದು ಬೆಲೆಗಳನ್ನು ಕಂಡುಹಿಡಿಯೋಣ. ನೋಡ್ಬೋದು ಇಲ್ಲಿ ಇಲ್ಲಿ ಮೂರು ಬೆಲೆಗಳನ್ನು ಕಂಡುಹಿಡಿದ್ವಿ. ಎಕ್ಸ್ನ ಬೆಲೆ ಒಂದಾದಾಗ, ಎಕ್ಸ್ನ ಬೆಲೆ ಎರಡಾದಾಗ, ಎಕ್ಸ್ನ ಬೆಲೆ ಮೂರಾದಾಗ. ಸೊ ಒಟ್ಟಿನಲ್ಲಿ ನಾನು ಮೂರು ಬೆಲೆಗಳನ್ನು ಕಂಡುಹಿಡಿತಾ ಇದ್ದೀನಿ ಇಲ್ಲಿ. ಸೊ ಎಕ್ಸ್ನ ಬೆಲೆ ಒಂದಾಗಿದ್ದೆ ಆದರೆ ಎಕ್ಸ್ನ ಬೆಲೆ ಒಂದು ಅಂದಾಗ ಎಕ್ಸ್ ಎಲ್ಲಿದೆ ಅಲ್ಲಿ ಒಂದನ್ನು ಅಳವಡಿಸಿದಾಗ ನಮಗೆ ಸೊನ್ನೆ ಉತ್ತರ ಬರ್ತದೆ. ಎಕ್ಸ್ನ ಬೆಲೆ ಒಂದಾದಾಗ ನಮಗೆ ವೈನ ಬೆಲೆ ಸೊನ್ನೆ, ಎಕ್ಸ್ನ ಬೆಲೆ ಎರಡಾದಾಗ ನಮಗೆ ವೈನ ಬೆಲೆ ಕೂಡ ಎರಡು, ಎಕ್ಸ್ನ ಬೆಲೆ ಮೂರಾದಾಗ ವೈನ ಬೆಲೆ ನಮಗೆ ನಾಲ್ಕು ಅಂತಕ್ಕಂಥದ್ದು ಈ ಸಮೀಕರಣದಲ್ಲಿ ಅಳವಡಿಸಿದಾಗ ಬರ್ತದೆ. ಇದನ್ನೇ ನಾವು ಒಂದು ಬಾಕ್ಸ್ನಲ್ಲಿ ಬರೆದಾಗ ನೋಡಿ, ಎಕ್ಸ್ನ ಬೆಲೆ ಒಂದಾದಾಗ ವೈನ ಬೆಲೆ ಸೊನ್ನೆ, ಎಕ್ಸ್ನ ಬೆಲೆ ಎರಡಾದಾಗ ವೈನ ಬೆಲೆ ಎರಡು, ಎಕ್ಸ್ನ ಬೆಲೆ ಮೂರಾದಾಗ ವೈನ ಬೆಲೆ ನಾಲ್ಕು. ಸೊ ಈಗಾಗಲೇ ನಾವು ನೋಡಿದ್ವಿ ಒಂದು ಮತ್ತು ಎರಡು ಸಮೀಕರಣಗಳನ್ನು ಬರೆದುಕೊಂಡಿದ್ದೀವಿ. ಅದನ್ನು ನಕ್ಷೆಯಲ್ಲಿ ಅಳವಡಿಸಿದಾಗ ಎಕ್ಸ್ ಅಕ್ಷ ಏನಿದೆ, ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷದಲ್ಲಿ ಎಕ್ಸ್ನ ಗರಿಷ್ಠ ಬೆಲೆ ಏನಿದೆ ಮತ್ತು ವಾಯ್ನ ಗರಿಷ್ಠ ಬೆಲೆ ಏನಿದೆ ನೋಡಿಕೊಂಡು ನಾವು ನಕ್ಷೆಯನ್ನು ರಚಿಸಬೇಕು. ಸೊ ಇಲ್ಲಿ ಮೊದಲ ಒಂದು ಸಮೀಕರಣದಲ್ಲಿ ಎಕ್ಸ್ನ ಮತ್ತು ವಾಯ್ನ ಬೆಲೆಗಳು ಗರಿಷ್ಠವಾಗಿರ್ತಕ್ಕಂಥದ್ದು ನಮಗೇನು ಅಷ್ಟು ಇಲ್ಲ. ಹಾಗಾಗಿ ಎಕ್ಸ್ ಅಕ್ಷದಲ್ಲಿ ನಾನು ಒಂದೊಂದು ಸೆಂಟಿಮೀಟರ್ಗೆ ಒಂದು ಬೆಲೆಗಳನ್ನು ಗುರುತಿಸಿದ್ದೀನಿ. ವಾಯ್ ಅಕ್ಷದಲ್ಲೂ ಕೂಡ ಒಂದು ಸೆಂಟಿಮೀಟರ್ಗೆ ಒಂದೊಂದು ಬೆಲೆಯನ್ನು ಗುರುತಿಸಿವಿ. ಹಾಗಾಗಿ ಆ ಒಂದು ಬೆಲೆಗಳು ಸಮೀಕರಣ ಒಂದರದು ಮತ್ತು ಸಮೀಕರಣದ ಎರಡರ ಬೆಲೆಗಳನ್ನು ನಾವು ಇಲ್ಲಿ ಅಳವಡಿಸಿದ್ದೇ ಆದರೆ, ಈ ನಕ್ಷೆಯಲ್ಲಿ ಪ್ರತಿನಿಧಿಸಿದ್ದೇ ಆದರೆ ನಮಗೆ ಆ ಎರಡು ರೇಖೆಗಳು ಏನಾಗ್ತವೆ ಇಲ್ಲಿ ಛೇದಿಸಿರ್ತಕ್ಕಂಥದ್ದು ನೀವು ನೋಡ್ಬೋದು. ಎಲ್ಲಿ ಛೇದಿಸಿದವು ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಎಕ್ಸ್ನ ಬೆಲೆ ಎರಡಿದ್ದಲ್ಲಿ ಮತ್ತು ವೈನ ಬೆಲೆ ಎರಡಿದ್ದಲ್ಲಿ ಮತ್ತು ಎಕ್ಸ್ನ ಬೆಲೆ ಎರಡಿದ್ದಲ್ಲಿ ಇವು ಪರಸ್ಪರ ಛೇದಿಸಿದವು. ಹಾಗಾಗಿ ಇಲ್ಲಿ ಎಕ್ಸ್ನ ಬೆಲೆ ಏನಾಗಿದೆ, ಎಕ್ಸ್ನ ಬೆಲೆ ಎರಡು, ವೈನ ಬೆಲೆ ಎರಡಾಗಿದೆ ಅಂತ ನಾವು ಹೇಳ್ಬೋದು. ಇದಾದ ನಂತರ ನಾವು ಇದಕ್ಕೆ ಪ್ರಮಾಣವನ್ನು ಕೂಡ ಬರಿಬೇಕು, ಸ್ಕೇಲನ್ನು ಕೂಡ ಬರಿಬೇಕು. ಸ್ಕೇಲ್ ಎಕ್ಸ್ ಅಕ್ಷದಲ್ಲಿ ಏನು ಬರೆದ್ವಿ, ಒಂದು ಸೆಂಟಿಮೀಟರ್ಗೆ ಒಂದು ಮೂಲಮಾನ, ವಾಯ್ ಅಕ್ಷದಲ್ಲಿ ಕೂಡ ಒಂದು ಸೆಂಟಿಮೀಟರ್ಗೆ ಒಂದು ಮೂಲಮಾನವನ್ನು ಬರೆದಿದ್ವಿ. ಮತ್ತು ಯಾವಾಗಲೂ ನೆನಪಿರಲಿ ವಿದ್ಯಾರ್ಥಿಗಳೇ, ಗ್ರಾಫ್ ಬರೆದ ನಂತರ ಅಲ್ಲಿ ಬೆಲೆಗಳನ್ನು ನಮೂದಿಸ್ತಕ್ಕಂಥದ್ದು ಮಾತ್ರ ಮರಿಬೇಡ್ದು. ಏಕೆಂದರೆ ಎಕ್ಸ್ನ ಬೆಲೆ ವೈನ ಬೆಲೆಗಳು ಬರೆದ್ರೆ ಮಾತ್ರ ನಿಮಗೆ ಅಂಕಗಳು ದೊರೆತವೆ. ಹಾಗಾಗಿ ಈ ರೀತಿ ನೀವು ಸಮಸ್ಯೆಯನ್ನು ಬಿಡಿಸಿದ್ದೇ ಆದರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ದೊರೀತವೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಕೊಟ್ಟಾಗ ಅವುಗಳು ಅನುಪಾತಗಳನ್ನು ಮೊದಲು ಹೋಲಿಕೆ ಮಾಡಬೇಕು. ಅನುಪಾತಗಳು ಹೋಲಿಕೆ ಆದ ನಂತರ A one by A two is not equal to B one by B two ಅಂದರೆ ಅವು ಛೇದಿಸ್ತವೆ. ಛೇದಿಸ್ತಕ್ಕಂಥದ್ದನ್ನು ನಾವು ಮೊದಲಿಗೆ ನಾವು ಸಮೀಕರಣ ಒಂದು ಎರಡನ್ನು ಬರೆದುಕೊಂಡು ಅವು ವಾಯ್ ಸಮನಾಗಿದೆ ಎಮ್ ಎಕ್ಸ್ ಪ್ಲಸ್ ಸಿ ರೂಪದಲ್ಲಿ ಬರೆದುಕೊಂಡು ಅವುಗಳನ್ನು ನಾವು ಬಿಡಿಸಿದ್ದೇ ಆದರೆ ಆ ಬೆಲೆಗಳನ್ನು ತೆಗೆದುಕೊಂಡು ನಕ್ಷೆಯಲ್ಲಿ ಹಾಕಿಸಿದಾಗ ಅದಕ್ಕೆ ಒಂದು ಪರಿಹಾರ ಇರುತ್ತದೆ. ಆ ಪರಿಹಾರಗಳನ್ನು ಬರಿಬೇಕು. ನಂತರ ಗ್ರಾಫ್ನಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಅಂದರೆ ಈ ಸ್ಕೇಲ್ ಅಥವಾ ಪ್ರಮಾಣ ಅಂತ ಹೇಳ್ತೀವಿ, ಅದು ಬರಿಬೇಕು. ಮತ್ತು ಆ ಮೂಲಗಳನ್ನು ಬರೆದಿದ್ದೇ ಆದರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ದೊರೆಯಬಹುದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಇದಷ್ಟೇ ತಿಳಿದುಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಮುಂದಿನ ಒಂದು ಜೋಡಿಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥದ್ದು ನೋಡೋಣ. ಧನ್ಯವಾದಗಳು.